ಶಾಸಕರು HC Balakrishna ಪ್ರತಿಕ್ರಿಯೆ. ಸೋಲೂರು ಹೋಬಳಿ ನಮ್ಮ ತಾಲೂಕಿನಲ್ಲಿ ಸಂಬಂಧವನ್ನು ಕಳೆದುಕೊಳ್ಳುವುದು ಬೇಡ ಅಂತ 2.5 ವರ್ಷ ಪ್ರಯತ್ನ ಪಟ್ಟಿದ್ದೇನೆ. ಪರಿಸರ ಪ್ರೇಮಿ ಕನ್ನಡ ಕುಮಾರ್ ಮಾತು ಬಹಳ ವರ್ಷಗಳಿಂದ ಅತಂತ್ರ ಸ್ಥಿತಿಯಾಗಿದೆ ಅಂತ ನಮ್ಮ ಸೋಲೂರು ಅಂತ ಸಾರಿ ಸಾರಿ ಹೇಳಿದ್ದಾರೆ. ನೀವೇ ಗೆಲ್ಲಿಸಿರುವಂತಹ ಶಾಸಕರು ಸೋಲೂರು ಭಾಗ ಅತಂತ್ರ ಸ್ಥಿತಿಯಲ್ಲಿದೆ, ಈ ಕಾರಣ ನನ್ನ ಮತ ಬಾಂಧವರಿಗೆ ಸರಿಯಾದ ಸಮಯಕ್ಕೆ ಕೆಲಸಗಳು ಆಗ್ತಾ ಇಲ್ಲ ಅಂತ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಈ ವಿಚಾರವಾಗಿ ಸರ್ಕಾರದ ಮಟ್ಟದಲ್ಲಿ ಕ್ಯಾಬಿನೆಟ್ನಲ್ಲಿ ಚರ್ಚೆಯಾಗಿ ಇದರ ಸದ್ದು ಮೊಳಗಿದ್ದು, ಇಂತಹ ಗಂಭೀರ ಸ್ಥಿತಿಯಲ್ಲೂ ಕೂಡ ಸೋಲೂರು ಉಳಿಸುವ ಕೆಲಸಕ್ಕೆ ಮುಂದಾಗಿದ್ದೇನೆ. ಸೋಲೂರು ವಿಚಾರವಾಗಿ ಆ ಭಾಗದ ಜನಸಾಮಾನ್ಯರು ಧ್ವನಿಗೂಡಿಸಲಿಲ್ಲ. ಹಲವಾರು ಬಾರಿ ನಮ್ಮ ಪಕ್ಷದ ಮುಖಂಡರನ್ನ ಕರೆಸಿ ಮಾತನಾಡಿದಾಗ ನಾವು ನೆಲಮಂಗಲಕ್ಕೆ ಹೋಗುತ್ತೇವೆ, ನೀವು ವಿರೋಧವನ್ನ ಪಡಿಸಬೇಡಿ ಅಂತ ಹೇಳಿದ್ರು. 5 ಬಾರಿಯಾದರೂ 10 ಬಾರಿಯಾದರೂ MLA ಅಷ್ಟೇ ಕಣ್ರಿ, ರೈಲು ಹೋದ ಮೇಲೆ ಟಿಕೆಟ್ ತೆಗೆದುಕೊಂಡ್ರೆ ಏನು ಪ್ರಯೋಜನ, ಇರುವಾಗಲೇ ಕೈ ಜೋಡಿಸಬೇಕಾಗಿತ್ತು ಅಂತ ಹೇಳಿದ್ರು. ನಿಮ್ಮಗಳ ಅಭಿಪ್ರಾಯವನ್ನ ಸರ್ಕಾರದ ಗಮನಕ್ಕೆ ತರುವ ಕೆಲಸವನ್ನ ಮಾಡುವೆ ಅಂತ ಜಾರಿಕೊಂಡ ಶಾಸಕರು. ಬೆರಳೆಣಿಕೆಯಷ್ಟು ಜನ ಬಂದು ಧಿಕ್ಕಾರ ಕೂಗಿದ್ರೆ ಕೆಲಸ ಆಗದು. ಸೋಲೂರು ಉಳಿಯಬೇಕಂದ್ರೆ ಮನಸ್ಸಿನಲ್ಲಿದ್ರೆ ಒಂದು ಭಾನುವಾರ 5,000 ರಿಂದ 6,000 ಜನ ಸೇರಿಸಿ ಹೋರಾಟ ಮಾಡಿದ್ರೆ ಸೋಲೂರು ಉಳಿಸಲು ಮುಂದಾಗುತ್ತೇನೆ ಅಂತ ಹೇಳಿದ ಶಾಸಕ.
ಇಲ್ಲ, ಅವರ ಅಭಿಪ್ರಾಯದಂತೆ ಮಾಡ್ಕೊಳ್ಳಿ, ನಿಮ್ಮ ಅವರ ಶಾಸಕರ ಅಭಿಪ್ರಾಯದಂತೆ ಅಂತ ಹೇಳಿದ್ದೀನಿ.
ಅವ್ರ ಮುಂದೆನೂ ಬರಲ್ಲ ಸರ್ ಅವರು.
ಈಗ ನೀವು ಅದೇನೋ ಗಾದೆ ಹೇಳ್ತಾರಲ್ಲ,
ಟ್ರೈನ್ ಹೋದ್ಮೇಲೆ ಟಿಕೆಟ್ ತಗೊಂಡು ಅಣ್ಣ, ನೀವು 5 ಬಾರಿ ಶಾಸಕರು.
ಎಲ್ಲ ಟ್ರೈನ್ ಹೋದ್ಮೇಲೆ ಟಿಕೆಟ್ ತಗೊಂಡ್ರು ಅನ್ನಂಗೆ 5 ಬಾರಿ ಆದ್ರೂ 50 ಬಾರಿ ಆದ್ರೂ ಅಷ್ಟೇ ಕಣ್ರಿ, ಒಳ್ಳೆ ಕತೆ ಎಲ್ಲ ಇರ್ರಿ ಒಂದ್ ನಿಮಿಷ.
ಇಲ್ಲ ಅಣ್ಣ, ನೀವು ಅಣ್ಣ
ಈಗ ನಾನು ನಿಮ್ಮ ಅಭಿಪ್ರಾಯವನ್ನ ಸರ್ಕಾರದ ಗಮನಕ್ಕೆ ತರ್ತೀನಿ. ಇವ್ರು ಹೇಳಿದ್ರು, ಇವಾಗ ನಾನು ಹೇಳಿದೆ ನನ್ನ ಅಭಿಪ್ರಾಯನ ಒಂದ್ 5,000 ಜನ ಸೇರಿಸಿ ನೀವು ಸೋಲೂರು ಹೋಬಳಿ ಲೀಡರ್ಗಳನ್ನ ಅಥವಾ ಸಾರ್ವಜನಿಕರನ್ನ, ನಾನು ಸೋಲೂರು ನಾನೇ ಬರ್ತೀನಿ.
ಅಲ್ಲೇ ಅಲ್ಲೇ ನಿಂತ್ಕೊಳ್ಳಪ್ಪ.
5,000 ಜನ ಒಕ್ಕಲ್ನಿಂದ ಇಲ್ಲ ನಮ್ಗೆ ಇದು ಮಾಗಡಿಲೇ ಉಳಿಬೇಕು ಅಂತಂದ್ರೆ ಆವಾಗ ನಾನು ನಿಮ್ ಪರ ನಿಂತ್ಕೊತೀನಿ. ನೀವು ಸುಮ್ಮನೆ ನೀವು ಬೆರಳೆಣಿಕೆ ಜನ ಈಗ ಬಂದು ಇರ್ರಿ ಒಂದ್ ನಿಮಿಷ, ಇರ್ರಿ ಒಂದ್ ನಿಮಿಷ, 200 ಜನನೋ 300 ಜನ ನೀವು ಕೇಳ್ರಿ, ನೀವು ಉಳಿಬೇಕು ಅಂತಂದ್ರೆ ಸೋಲೂರು ಹೋಬಳಿನಲ್ಲಿ ಒಂದು ಭಾನುವಾರನೇ ಇವ್ರು ಹೇಳಿದ್ರು ಎಲ್ಲ ಕೆಲ್ಸಕ್ಕೆ ಹೋಗ್ಬಿಡ್ತಾರೆ ಅಂತ, ಭಾನುವಾರನೇ ಫಿಕ್ಸ್ ಮಾಡಿ ಒಂದ್ 4-5 ಸಾವಿರ ಜನ ಅಲ್ಲೇ ಸೇರಿಸಿ ನಾನೇ ಬರ್ತೀನಿ, ಅಲ್ಲಿಂದನೇ ನಾವು ಶುರು ಮಾಡೋಣ ಉಳಿಸ್ಕೊಳಕ್ಕೆ.
ಆಯ್ತು, ಡೇಟ್ ಫಿಕ್ಸ್ ಮಾಡಿ ಸರ್. ರಾಜಕಾರಣಿಗಳು
ಇಲ್ದೆ ನೀವು ಸುಮ್ಮನೆ ಈಗ ಒಂದ್ 100 ಜನ ಸೇರ್ಕೊಂಡ್ಬಿಟ್ಟು ಸುಮ್ಮನೆ ಧಿಕ್ಕಾರಕ್ಕೆ ಹೋಗೋದು ಮಾಡೋದು ಅದರಿಂದ ಏನೋ ಪ್ರಯೋಜನ ಆಗೋದಿಲ್ಲ.
ಸರ್ 100 ಜನ ಅಲ್ಲ ಸರ್, ಎಂಟು ಯಾರು ಬರಲ್ಲ ಸರ್, ಲೀಡರ್ಗಳು ಯಾರು ಬಂದವರು ಸರ್, ಎಲ್ಲ ಇರೋರೆಲ್ಲ ರೈತರುಗಳು ಸರ್.
ರಾಜಕೀಯ ನಾನೇನ್ ಹೇಳ್ತಾ ಇದ್ದೀನಿ, ಸಾರ್ವಜನಿಕರನ್ನ ಸೇರಿಸಿ ಒಂದು 4,000 ಜನ ಸೋಲೂರು ಹೋಬಳಿ ಜನ ಸೇರಿಸಿ ನಮ್ಗಿಲ್ಲೇ ಇರಬೇಕು ಅಂತ ಹೇಳಿಸಿ ಅಲ್ಲಿಂದನೇ ನಾನು ನಿಮ್ಮ ಅದನ್ನ ಉಳಿಸ್ತಕ್ಕಂಥ ಪ್ರಯತ್ನ ಮಾಡ್ತೀನಿ. ಸುಮ್ಮನೆ ಇನ್ನು ಬಾಕಿ ಚರ್ಚೆ ಮಾಡೋದು ಪ್ರಯೋಜನ ಆಗಲ್ಲ. ನೀವ್ ಹೇಳಿದ್ರೆ ಆಗಲ್ಲ ರೀ, ಸುಮ್ನೆ ಇರ್ರಿ. ಒಬ್ಬೊಬ್ರು ಇಬ್ಬಿಬ್ರು ಬಂದು ಹೇಳಿದ್ರೆ ಆಗಲ್ಲ ರೀ.
ಅಣ್ಣ, ನಾವ್ ಇವಾಗ ಮೋಟ್ಕಳ್ಳಿ ಪಂಚಾಯತಿ, ಗುಡಮಳ್ಳಿ ಪಂಚಾಯತಿ ಎಲ್ಲಾ ಕಡೆಯಿಂದನೂ ಜನ ಬಂದಿದ್ದೀವಿ.
ಏನು ಇಲ್ಲ ಇಲ್ಲ, ಈಗ ನೆಲಮಂಗಲಕ್ಕೆ ಹೋಯ್ತದ ಅವಾಗ. ಇರ್ರಿ ಒಂದ್ ನಿಮಿಷ, ಇರ್ರಿ, ಒಂದ್ ನಿಮಿಷ ಇರ್ರಿ, ಹೇಳ್ರಿ.
ಬೇಡ ಬೇಡ ಬೇಡ, ದಯವಿಟ್ಟು
ಅದು ನೆಲಮಂಗಲಕ್ಕೆ ಹೋಯ್ತದೆ ಕ್ಷೇತ್ರ. ನೀವು ಈ ತರ ನಾವು ಅದನ್ನ ನೀವು ಈಗಲೇ ಅವ್ರು ಸೇರಿಸ್ಕೊಂಡ್ಬಿಟ್ರೆ ಅದು ಅಲ್ಗೋಯ್ತದೆ, ಇಲ್ಲೇ ಇದ್ರೆ ನಮಗ್ ಬರ್ತದೆ.
ನಮ್ಗೆ ಮಾಡಿ ಅಣ್ಣ,
ಯಾರು ಮಾಡಕ್ಕಾಗಲ್ಲ.
ಆಯ್ತು, ಓಕೆ.
ಆ ಮಾತು ಅಡ್ಡ ಬರ್ತೀನಿ.
ಏ ಇರಪ್ಪ ಒಂದ್ ನಿಮಿಷ.
ಆ ಮಾತು ಅಡ್ಡ ಬರ್ತೀನಿ. 2017 ಆಗಸ್ಟ್ ನೀವು ಕುಮಾರಸ್ವಾಮಿ ಅವ್ರ ಜೊತೆ ನೀವೆಲ್ಲ ಸೇರ್ಕೊಂಡು ರಾಮನಗರ ಜಿಲ್ಲೆ 2007 ಆಗಸ್ಟ್ 13ನೇ ತಾರೀಕು ರಾಮನಗರ ಜಿಲ್ಲೆ ಅಸ್ತಿತ್ವಕ್ಕೆ ಬಂತು. ಅದಾದ ಒಂದು ಮುಕ್ಕಾಲು ವರ್ಷಕ್ಕೆ 2008 ಮಾರ್ಚ್ 28ನೇ ತಾರೀಕು ಡಿಲಿಮಿಟೇಷನ್ ಫೈನಲ್ ಆಯ್ತು. ಈ ಜಿಲ್ಲೆನ ಈ ಜಿಲ್ಲೆಗೆ ಸೇರಿಸಬೇಕಾಗಿತ್ತಲ್ಲ ಸೋಲೂರು, ಆ ಜಿಲ್ಲೆಗೆ ಯಾಕೆ ಹೋಯ್ತು?
ಇಲ್ಲ, ಡಿಲಿಮಿಟೇಷನ್ ಆದ್ಮೇಲೆ ಅಲ್ಲ, ಜಿಲ್ಲೆ ಆದ್ಮೇಲೆ ಡಿಲಿಮಿಟೇಷನ್ ಆಗಿರೋದು, ಅದರಿಂದ ಸೇರ್ಸಕ್ ಆಗ್ಲಿಲ್ಲ. ಈಗ ಮೊದಲೇ ಆಗ್ಬಿಟ್ಟಿದ್ರೆ ಜಿಲ್ಲೆ, ಅವಾಗ ಡಿಲಿಮಿಟೇಷನ್ ಅಲ್ಲಿ ಕಾನ್ಸ್ಟಿಟ್ಯೂನ್ಸಿ ವೈಸ್ ನಮ್ಗೆ ಸೇರ್ಸ್ಬೇಕಾಯ್ತು. ಅವಾಗ ಅದು ಆಗದೆ ಇರೋದ್ರಿಂದ ಇದೆಲ್ಲ ಅನಾಹುತ ಆಯ್ತು, ಇಷ್ಟೆಲ್ಲ ಅನಾಹುತ ಆಯ್ತು. ಈಗ ಮುಂದಿನ ಡಿಲಿಮಿಟೇಷನ್ ಅದು ಅನುಷ್ಠಾನಕ್ಕೆ ಬರ್ತದೆ. ಬಟ್ ಅಷ್ಟರಲ್ಲಿ ನೀವು ಸೋಲೂರು ಅವರು ನಾಗಮಂಗಲ ಇದಕ್ಕೆ ಸೇರಿಸ್ಕೊಂಡು ನೆಲಮಂಗಲಕ್ಕೆ, ಅವಾಗ ಕಾನ್ಸ್ಟಿಟ್ಯೂನ್ಸಿ ನೆಲಮಂಗಲ ಆಯ್ತು.
ಬೇಡ, ನಮ್ಗೆ ಮಾಗಡಿನೇ ಬೇಕು.
ಈಗ ಒಂದ್ ನಿಮಿಷ ಇರ್ರಿ ಬೇಕು. ಈಗ ಕುಮಾರಣ್ಣ, ನಾವು ಅದನ್ನ ಉಳಿಸ್ಕೋಬೇಕು ಅಂತ ಸತತ ಪ್ರಯತ್ನ 2 ವರ್ಷಗಳ ಕಾಲ ನಾನು ಹೋರಾಟ ಮಾಡಿ ಎಲ್ಲ ಮಾಡಿದೆ. ಬಟ್ ನನಗೆ ಸಕಾರಾತ್ಮಕವಾಗಿ ಈ ಕಡೆಯಿಂದ ಬೆಂಬಲ ಬರಲಿಲ್ಲ. ನೀವು ಇರ್ರಿ, ಈಗ ಆಗೋದ್ಮೇಲೆ ಬಂದ್ರೇನೋ, ನೀವು ಈ ಹೋರಾಟನ ಅವತ್ತಿಂದ ನೀವು ಪ್ರಾರಂಭ ಮಾಡಿದ್ರೆ ಇದಕ್ಕೊಂದು ಕಡಿವಾಣ ಹಾಕ್ಬೋದಾಗಿತ್ತು. ಈಗ ಇದು ಬಹಳ ಮುಂದಕ್ಕೆ ಹೋಗ್ಬಿಟ್ಟದೆ. ಈಗ ನಾವು ಸುಮ್ಮನೆ ಕಾಟಾಚಾರಕ್ಕೆ ಮಾತಾಡೋದ್ರಿಂದ ಪ್ರಯೋಜನ ಆಗಲ್ಲ. ನನಗೆ ಯಾವತ್ತೂ ಕಾಟಾಚಾರದ ಮಾತುಗಳು, ಸುಳ್ಳು ಹೇಳೋದು ನನಗೆ ಅಭ್ಯಾಸನೂ ಇಲ್ಲ.
ಏನ್ ಮಾಡ್ಬೋದು?
ಅಲ್ಲ, ಈಗ ನಾನು ನಿಮ್ಮ ಪ್ರಯತ್ನನ ನನಗೆ ತಿಳಿಸ್ಬೋದು ಅಷ್ಟೇನೆ. ಸರ್ಕಾರದ ಮಟ್ಟದಲ್ಲಿ ಈಗಾಗಲೇ ಕ್ಯಾಬಿನೆಟ್ಗೆ ಹೋಗೈತೆ, ಯಾವ್ದು ಬಿಡಬೇಕು ಯಾವ್ದು ಸೇರಿಸ್ಬೇಕು ಅಂತ ಹೇಳಿ ಈಗಾಗಲೇ ಚರ್ಚೆ ನಡೀತಾ ಇದೆ. ನನಗೆ ಕೇಳ್ರಿ, ನನಗೆ ಬೆಳಗುಂಬ ಪಂಚಾಯತಿ ಅವ್ರು ಬಂದು
ಅಣ್ಣ, ನಮ್ಮ ಮೋಟ್ಕಳ್ಳಿ ಪಂಚಾಯತಿನ ಸೇರ್ಸೋಣ.
ಯಾರಪ್ಪ ಮೋಡ್ಗನಹಳ್ಳಿ ಪಂಚಾಯತಿ ಅವರು?
ಅಣ್ಣ, ಇಲ್ಲೇ ಇದ್ದೀವಿ, ಎಲ್ಲ ಇದ್ದೀವಿ, ಅಣ್ಣ, ಎಲ್ಲ ಜನ ಇದ್ದೀವಿ. ಮೋಟ್ಕಳ್ಳಿ ಪಂಚಾಯತಿ, ಗುಡಮಳ್ಳಿ ಪಂಚಾಯತಿ ಎಲ್ಲ ಸೇರ್ಸ್ಬೇಕು, ದಯವಿಟ್ಟು ಸೇರ್ಸ್ಬೇಕು.
ಆಯ್ತು, ನೀವು ಎಲ್ಲ ಊರವರು ಸೇರಿಸಿ ಬಂದ್ರೆ ಮಾತಾಡ್ತೀವಿ.
ಮುಖಂಡರುಗಳು ಇಲ್ದೇ ಇರ್ಬೋದು, ಬಟ್ ರೈತರುಗಳೆಲ್ಲ ನಾವು ಒಗ್ಗಟ್ಟಾಗಿದ್ದೀವಿ.
ಒಂದ್ ಪಂಚಾಯತಿನ 2 ಪಂಚಾಯತಿ ನಮ್ಗೆ ಸೇರಿಸ್ಕೊಳ್ಳಿ ಸ್ವಾಮಿ, ಮಿಕ್ಕಿದೆಲ್ಲ ಮಾಡ್ಕೊಳ್ಳಿ ಅಂತ ಹೇಳ್ತೀವಿ ನಾವು. ಆ ಪ್ರಯತ್ನ ಮಾಡ್ಬೋದು
ಮೋಟ್ಕಳ್ಳಿ ಪಂಚಾಯತಿ
ಮೋಟ್ಕಳ್ಳಿ, ಗುಡೇಮಾರನಹಳ್ಳಿ ಪಂಚಾಯತ್ ಈ ಭಾಗ ಏನಿದೆ ನಮ್ಗೆ
ಅಷ್ಟೇ ನಾವು.
ಅಣ್ಣ, 5 ನಿಮಿಷ ನಮ್ಗೆ ಮಾಗಡಿ ಬರಕ್ಕೆ. ಮೋಟ್ಕಳ್ಳಿ 5 ನಿಮಿಷ ಮಾಗಡಿಗೆ.
ಸ್ವಾಮಿ, ಅಲ್ಲಿ ಹಳ್ಳಹಳ್ಳಿನೂ ಹಂಚ್ಬಿಡಿ, ಪಂಚಾಯತಿ ಪಂಚಾಯತಿ ಹಂಚ್ಬಿಡಿ, ಹಳ್ಳಹಳ್ಳಿನೂ ಹಂಚ್ಬಿಡಿ.
ಕಷ್ಟವಾಗಿ ತಿಳ್ಕೊಂಡ್ಬಿಟ್ರೆ ಅದಕ್ಕೆ ನಾವು ಪರಿಹಾರ ಕೊಡಕ್ ಆಗಲ್ಲ. ಒಂದು ಗುಂಪು ಅವರು ನಮಗ್ ಬೇಕು ಅಂತಾರೆ, ಒಂದು ವರ್ಗದವರು ಬೇಡ ಅಂತಾರೆ. ನಾವ್ ಏನ್ ಮಾಡೋದು ಹೇಳಿ? ನಾನು ಒಂದ್ ಕೇಳ್ರಿ, ನಾನು ಒಂದೇ ಮಾತು ಹೇಳಿದೆ, ಒಂದ್ 4-5 ಸಾವಿರ ಜನ ಸೇರ್ತಪ್ಪ ನಿಮ್ ಸೋಲೂರಿನಲ್ಲಿ. ಒಂದ್ ಭಾನುವಾರ ಫಿಕ್ಸ್ ಮಾಡಿ ನಾನೇ ಬರ್ತೀನಿ. ಆಯ್ತು, ನಾನು ತಿಳ್ಕೊಂಡು ನಾನೇ ಅನೌನ್ಸ್ ಮಾಡ್ತೀನಿ ಬಿಡ್ರಿ. ಹೇಳ್ರಿ, 31 ಆದ್ಮೇಲೆ ನವೆಂಬರ್ ತಿಂಗಳಲ್ಲಿ ಒಂದ್ ಭಾನುವಾರ ನೀವೇ ಎಲ್ಲ ಮಾತಾಡ್ಕೊಂಡು ಫಿಕ್ಸ್ ಮಾಡಿ ನಾನು ಬರ್ತೀನಿ. ಒಂದ್ 4,000 ಜನ ಸೇರಿಸಿ, ಅವರೆಲ್ಲ ಒಕ್ಕರ್ಲಿಂದ ಇಲ್ಲೇ ಇರ್ಲಿ ಅಂತ ಸೋಲೂರು ರೈತರು ಹೇಳಿ, ಆಮೇಲೆ ಮುಂದಕ್ಕೆ ನಾವು ಅದಕ್ಕೆ ಹೋರಾಟ ಮಾಡೋಣ. ಇಲ್ಲದೆ ಹೋದ್ರೆ ಕಷ್ಟ ಆಯ್ತದೆ. ಸುಮ್ಮನೆ ಮಾತಾಡೋದ್ರಿಂದ ಏನೋ ಕೊಳ್ಳ ಆಶ್ವಾಸನೆ ಕೊಡೋದ್ರಿಂದ ಪ್ರಯೋಜನ ಆಗಲ್ಲ. ಸೇರಿಸಿ
ಪ್ರಯೋಜನ
ಸೇರಿಸ್ಬೇಕು ಅಲ್ಲ, ಸ್ಥಳೀಯ ಇರ್ರಿ, ಸ್ಥಳೀಯರು ಇರ್ಬೇಕು. ಯಾರೋ ಮಾಗಡಿಯಿಂದ ಬಂದು ಸೇರ್ಕೊಳ್ಳೋದು.
ಅಣ್ಣ, ಇಲ್ಲ, ನಾವು
ಇಲ್ಲಿ ಪ್ರತಿ ಪಂಚಾಯತಿ ಇರ್ರಿ, ಪ್ರತಿ ಪಂಚಾಯತಿಯಿಂದ ಎಷ್ಟು ಪಂಚಾಯತಿ ಇವೆ? 6 ಪಂಚಾಯತಿ. ಪ್ರತಿ ಪಂಚಾಯತಿಯಿಂದ ಒಂದು 500ರಿಂದ 600 ಜನ ಸೇರಿಸಿ ಬರ್ತೀನಿ ನಾನು, ಕೇಳೋಣ. ಆವಾಗ ಅವರು ಇಲ್ಲಪ್ಪ ಇದು ಅಭಿಪ್ರಾಯ ಸರಿ ಇಲ್ಲ ಅಂತೇಳಿ ನಾನೇ ಹೇಳ್ತೀನಿ ಅಲ್ಲಿ. ಅದ್ರ ಮೇಲೆ ನಾವೇ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡೋಣ, ಕೊಡಬೇಡಿ ಪ್ರಪೋಸಲ್ ಅಂತ. ಏನ್ ಇನ್ನು ಏನು ಅರ್ಜೆಂಟ್ ಏನು ಆಗ್ಬಿಡಲ್ಲ, ಇನ್ನು ತೀರ್ಮಾನಗಳು ಹಾಕೋದು ಲೇಟ್ ಆಯ್ತದೆ, ಮಾಡಿ ಬರ್ತೀನಿ ನಾನು. ಅವತ್ತು ನೋಡ್ಬಿಟ್ಟು ಜನ ನೋಡ್ಬಿಟ್ಟು ತೀರ್ಮಾನ ಮಾಡೋಣ. ನಾನು ಹೇಳಿದ್ನಲ್ಲ ನವೆಂಬರ್.